Two thousand twenty five Talvar ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಎಸ್ಪೆಷಲಿ ಏನು ಸಸ್ಪೆನ್ಸ್ ಅಂತಂದರೆ, ನಮ್ಮ ಯಜಮಾನ್ರು ಕ್ಲಾಪ್ ಮಾಡಿರೋ ಮೂವಿ. ನಮ್ಮ ದೇವರು challenging star D boss, D boss K. ಅವ್ರು ಮುಟ್ಟಿದ್ದೆಲ್ಲ ಚಿನ್ನ. ಅವ್ರು ಕ್ಲಾಪ್ ಮಾಡಿದ್ರಿಗೆ ಈ ಸಿನಿಮಾ ಸಕ್ಸಸ್, ಸೂಪರ್.
ಫ್ಯಾಮಿಲಿ ಕುತ್ಕೊಂಡು ಎಲ್ಲ ಕುತ್ಕೊಂಡು ನೋಡ್ಬೋದು. ಎಲ್ಲರೂ ಬಂದು ನೋಡಿ. Good luck.
Bro, ಇದೊಂದು ಫ್ಯಾಮಿಲಿ ಸಿನಿಮಾ, ಚೆನ್ನಾಗಿದೆ. ಅದು ನಮ್ಮ ಜೂನಿಯರ್ ಡಿ ಬಾಸ್ ಅಲಿಯಾಸ್ ಅವಿನ ಅವಿನಾಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಸೀನು ಕೂಡ ಚೆನ್ನಾಗಿದೆ. ತಲ್ವಾರ್ ಅನ್ನೋ ಹೆಸ್ರಿಗೆ ಒಂದೇ ಹೆಸರು, ಅದು ಧರ್ಮಣ. ಧರ್ಮಣ ಅಂದರೆ ಧರ್ಮಣ. ಅವಾಗ ನವಗ್ರಹ ಕ್ಯಾಡ್ಬರೀಸಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಈಗ ಚೆನ್ನಾಗಿದ್ದಾರೆ. ಜೈ D boss.
D boss ಸ್ಟೈಲಲ್ಲೇ ಮಚ್ಚೆಲ್ಲ ಕರೆಕ್ಟ್ ಆಗಿತ್ತು.
ಬ್ರೋ, ಪ್ರತಿಯೊಂದು ಸೀನು ಕೂಡ ಆ ಮಚ್ಚು ಹಿಡಿಯೋ ಗತ್ತು ಗಾಂಭೀರ್ಯ ಇರೋದು ಒಬ್ರಿಗೆ ಮಾತ್ರ. ಕರ್ನಾಟಕಕ್ಕೆ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು, ಚಾಲೆಂಜ್ ದರ್ಶನ್ಗೆ ಗೊತ್ತು. ಜೈ.
Talwar super movie.
ಪ್ರತಿಯೊಂದು ಸಾಂಗು ಕೂಡ ಇಷ್ಟ ಆಯಿತು. ಅವ್ರು ಹಿಡಿಯೋ ಮಚ್ಚು ಸ್ಟೈಲ್ ಇದೆಯಲ್ಲ, ನನ್ನ ಮಗನ್ ಸೈಕ್ ಆಗುತ್ತೆ ಬ್ರೋ ಇವತ್ತು. ನಾನು ಏನಂದ್ರೆ ನಮ್ಮ ಡಿ ಬಾಸ್, ನನ್ನ ಅನ್ನ ದೇವ್, ನಮ್ಮ ಮನೆ ದೇವರು ಡಿ ಬಾಸ್. ಏನು ಲಾಂಗ್ ಹಿಡಿದಿರೋ ಕರಿಯೋದಲ್ಲಿ ಅದೇ ಟೈಪ್ ಸಿನಿಮಾದಲ್ಲಿ ಹಿಡಿದಾರೆ ಇವರು, ಓಕೆನಾ? ಎಲ್ಲರೂ ಈ ಸಿನಿಮಾ ನೋಡಿ. ಫ್ಯಾಮಿಲಿ ಸಿನಿಮಾ, ಒಂದು ಹುಡುಗಿ ಜೀವ ಹಾಳು ಮಾಡೋದು ಎಷ್ಟೊತ್ತು ಅನ್ನೋ ಕಂಟೆಂಟ್ ಕೂಡ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಲಿಸಿ. ಜೈ ಡಿ ಬಾಸ್.
ಸೂಪರ್ ಆಗಿದೆ. ಸಿನಿಮಾದಲ್ಲಿ ರೌಡಿಸಮ್ ಮಾಡಿರೋದು ಭಾಳ ಅದು ನನ್ನ ನಮ್ಮ ಅತ್ತಿಗೆ ಮಗಳೇ ಮಾಡಿರೋದು. ಅವಳು ಅವಳು ತಾಯಿ ಪಾಡೆ ಅವಳು ತಾಯಿ ಪಾಠ ಮಾಡಿದ್ದಾಳೆ. ಭಾಳ ಖುಷಿ ಆಯಿತು. ಎಲ್ಲ ಸರ್ ಚೆನ್ನಾಗಿ ಮಾಡಿದ್ದಾರೆ. ತಲ್ವಾರ್ ಮೂವಿ ತುಂಬ ಚೆನ್ನಾಗಾಗಿದೆ. ಮುಂದಕ್ಕೆ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊಂತೀವಿ.
ಯಾವ ಸಾಂಗ್ ಇಷ್ಟ ಆಯ್ತು?
ಮಾಡಿದ್ದಾರೆ ತಾಯಿ ಸಾಂಗ್.
ತಾಯಿ ಪಾತ್ರ ಮಾಡಿರೋ ನಾನೇ. ಆ ಸಾಂಗ್ ನಂಗೆ ತುಂಬ ಇಷ್ಟ.
ತಾಯಿ ಪಾತ್ರ ಮಾಡಿದ್ದೀರಾ?
ಹಾಂ, ಹೌದು. ತುಂಬ ಚೆನ್ನಾಗಿದೆ ಮೂವಿ. ತುಂಬ ದಿನ ಆದಮೇಲೆ ರೋಸ್ ಹಿಡಿಯೋದನ್ನ ಬಿಟ್ಟು ತಲ್ವಾರ್ ಹಿಡ್ಕೊಂಡಿದ್ದಾರೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅವರ ಒಂದು ಶೇಡ್ ಎಲ್ರಿಗೂ ಇಷ್ಟ ಆಗುತ್ತೆ.
ಸೂಪರ್ ಸೂಪರ್, ನಮ್ಮ ಅಕ್ಕನ ಮೂವಿ ಸೂಪರ್.
ಸೀರಿಯಲ್ಸ್ ಅಲ್ಲಿಂದ ಬಂದಿರುವಂತ ರಾಕಿ ಅವ್ರಿಗೆ ಒಳ್ಳೇದಾಗ್ಲಿ, ಆಲ್ the best.
ರಾಕಿ
ಈ ಫಿಲಿಮ್ಗೂ ಚೆನ್ನಾಗಿದೆ. ಫಿಲಿಮ್ನ ನೋಡಿ ಎಲ್ಲರೂ ಕನ್ನಡ ಪೈರಸಿ ಮಾಡ್ಬಿಡಿ. ಕನ್ನಡ ಫಿಲಿಮ್ ಎಲ್ಲರೂ ಥಿಯೇಟರ್ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಒಳ್ಳೆ ಮೂವಿ, ತುಂಬಾ ಚೆನ್ನಾಗಿದೆ ಮೂವಿ. ಸೂಪರ್ ಮಾಸ್ ಮೂವಿ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ. ರಾಕಿ ಅನ್ನೋ ಪಾರ್ಟ್ ಮಾತ್ರ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ.
ಆಗಿದೆ ಅವ್ರ್ದು.
ಆ ರಾಕಿ ಅನ್ನೋ ಪಾರ್ಟ್ ಸೂಪರ್ ಆಗಿದೆ.
ಸ್ಟಾರ್ಟಿಂಗ್
ಎಲ್ಲರೂ ಬಂದು ಥಿಯೇಟರ್ ನೋಡಿ. ಫಿಲಮ್ ಮಾತ್ರ ಮಾಸ್ ಆಗಿದೆ sir. Psych movie sir, cycle psych movie. Rocky Rocky super super ಆಗಿ ಮಾಡಿದ್ದಾರೆ ಸರ್. ರಾಕಿ ಅನ್ನೋರು ಮಾತ್ರ ಚಂದ್ರಕಿಶೋರ್ ಅಂತ ಸಖತ್ತಾಗಿ ಮಾಡಿದ್ದಾರೆ.
ಅವರು ಸೀರಿಯಲ್ ಮಾಡ್ತಾ ಇದ್ರು, ಫಸ್ಟ್ ಟೈಮ್ ಫಿಲಿಮ್ ಅಲ್ಲಿ ಮಾಡೋರೆ. ನೆಗೆಟಿವ್ ರೋಲ್ ಅವರು ಸಖತ್ತಾಗಿ ಮಾಡಿದ್ದಾರೆ.
ಸರ್, ಒಳ್ಳೆ ಮಾಸ್ ಎಂಟರ್ಟೈನ್ಮೆಂಟ್ ಮೂವಿ. ಎಲ್ಲ ಬಂದು ಥಿಯೇಟರ್ ನೋಡಿ ಸರ್. ಯಾರು ಪೈರಸಿ ಮಾಡ್ಬೇಡಿ.
ಎಲ್ಲ
ರಾಕಿಗೆ! ರಾಕಿಗೆ!
ಜೈ ಧರ್ಮ Keerthiraj ಅಣ್ಣಂಗೆ.
Sir Dharma Keerthiraj sir, ಏನ್ sir acting, Dharma Keerthiraj acting next level sir acting ಮಾತ್ರ ಸೂಪರ್ ಸರ್.
ಅವರು ಪಕ್ಕ ಸೂಟ್ ಆಗುತ್ತೆ ಸರ್ ತಲ್ವಾರ್ಗೆ.
ಸರ್ ಹೀರೋಯಿನ್ ಯಾರು ಸರ್?
ಜೈ.
ಹೀರೋಯಿನ್ ತಿಂದಾಕ್ಬಿಟ್ಟಾರ ಸರ್ ಸ್ಕ್ರೀನ್.
ರಾಕಿ ರಾಕಿ ಇಲ್ಲಿ ರಾಕಿ ರಾಕಿ ಇವರೇ ರಾಕಿ ರಾಕಿ ಇವರೇ ರಾಕಿ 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 super ಸಕ್ಕತ್ತ ಮಾಡಿರ.
ರಾಕಿ ಸರ್, ಇವರೇ ಸರ್ ರಾಕಿ. ಏನ್ sir film, super sir, super sir.
Bro ಚೆನ್ನಾಗಿದೆ ಬ್ರೋ, ಸೂಪರ್ ಮಾಸ್ ಮಾಸ್ ಲುಕ್ಕಲ್ಲಿ ಬಂದಿದ್ದೀರಾ, ಚೆನ್ನಾಗಿದೆ.
Negative roll ಇವ್ರದೇನೆ ಮಸ್ತ್. ಸ್ಟಾರ್ಟಿಂಗ್ ಬ್ರೋ ನೀವೇ ಬಂದ್ಬಿಟ್ಟು ಸೂಪರ್ ಸರ್.
ಸಾಕಾಗಿದೆ ಸರ್, ಸೂಪರ್ ಆಗಿ ಮಾಡಿದಾರೆ ಸರ್. ಸರ್
ಇಷ್ಟು ದಿವಸ ಅವ್ರನ್ನ ಚಿಕ್ಕ ಸ್ಕ್ರೀನ್ ಅಲ್ಲಿ ನೋಡ್ತಿದ್ವಿ.
ಮಾತಾಡಿ ಬ್ರದರ್, ಮಾತಾಡಿ.
ಫಾರ್ the first time
serial ನೋಡಿದ್ವಿ ಅಣ್ಣ ತಂಗಿ ಮತ್ತೆ ಇದ್ರಲ್ಲಿ ಬಿಗ್ ಸ್ಕ್ರೀನ್ ಅಲ್ಲಿ ಫಸ್ಟ್ ಟೈಮ್ ಮಾಡಿದ್ದು.
ಬಿಗ್ ಸ್ಕ್ರೀನ್ ಅಲ್ಲಿ ಬಂದಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನೆಗೆಟಿವ್ ಇವ್ರದೇ ಸ್ಟಾರ್ಟಿಂಗ್ ಅಲ್ಲೇ ಸ್ಟಾರ್ಟ್ ಆಗೋದು ಇವರಿಂದಾನೆ.
ಸೂಪರ್ ಸರ್, ಒಳ್ಳೆ ಆಕ್ಟರ್ ಸರ್, ಒಳ್ಳೆ ಭವಿಷ್ಯ ಇದೆ Sir, ಒಳ್ಳೆ ಭವಿಷ್ಯ ಇದೆ sir.
ಚೆನ್ನಾಗಿ ಮಾಡಿದೀರ ಬ್ರೋ, ಸಕ್ಕತ್ತಾಗಿ ಮಾಡಿದೀರ bro. Super super,
Next ನಮ್ ಕನ್ನಡ ಇಂಡಸ್ಟ್ರಿ ನೀವು ಆಳ್ಬೇಕು sir.
all the best bro. ಮತ್ತೆ ಇದೇ ತರ ಇನ್ನೂ ಒಳ್ಳೊಳ್ಳೆ ಫಿಲಿಂ ತೆಗೀರಿ, ಕನ್ನಡ ಫಿಲಿಂ ನ ಬೆಳೆಸಿ ಚೆನ್ನಾಗಿರ್ಲಿ.
ವಿಷಯ ಏನಂದ್ರೆ ನಮ್ ವಿಷಯ ಏನಂದ್ರೆ ಅವ್ರಿಗೆ ಇನ್ನೂ ದೊಡ್ಡ ದೊಡ್ಡ ಸ್ಕ್ರೀನ್ ನಲ್ಲಿ ಸಿಗ್ಲಿ, ಒಳ್ಳೊಳ್ಳೆ ಚಾನ್ಸಸ್ ಸಿಗ್ಲಿ ಅಂತ ತುಂಬಾ ಹಾರೈಸ್ತೀವಿ.
ಸಿಗ್ಲಿ ಅಷ್ಟೇ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಸಿಕ್ಕಿರೋ ಸ್ಮಾಲ್ ಪಾರ್ಟ್ ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಜೈ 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 ರಾಕಿಗೆ ಜೈ. ಇನ್ನು ಒಳ್ಳೊಳ್ಳೆ ಫಿಲಿಂ ತೆಗೀರಿ ಬ್ರೋ, ಕನ್ನಡ ಫಿಲಿಂ ಬರ್ಲಿ ಇನ್ನು.
ತುಂಬ ಚೆನ್ನಾಗಿದೆ ಮೂವಿ, ತುಂಬ ಸಖತ್ತಾಗಿ ಮಾಡಿದ್ದಾರೆ.
ಯಾವ ಸೀನ್ ಇಷ್ಟ ಆಗಿದೆ ನಿಮ್ಗೆ ತುಂಬಾ?
ಹಾಂ ಹಾಂ
ಫೈಟಾ ಸಿನಿಮಾದ್ರಲ್ಲಿ ಏನ್ ಇಷ್ಟ ಆಗಿದ್ದು?
ಹಾಂ ಸಿನಿಮಾ ಕಮರ್ಷಿಯಲ್ ಸಖತ್ತಾಗಿ ಮಾಡಿದ್ದಾರೆ. ಲವ್ ಸ್ಟೋರಿನೂ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ, ಸೂಪರ್.
ನಮಸ್ಕಾರ, ನನ್ನ ಹೆಸರು ಚಂದ್ರಕಿಶೋರ್ ಅಂತ. ಇದುವರೆಗೂ ಸೀರಿಯಲ್ಲೇ ಮಾಡ್ಕೊಂಡ್ ಬಂದಿದ್ದೆ. ಫಸ್ಟ್ ಟೈಮು ನನಗೆ ಸ್ಕ್ರೀನಲ್ಲಿ ಒಂದು ಅವಕಾಶ ಕೊಟ್ಟಂತ ಮುಮ್ತಾಜ್ ಮುರಳಿ ಅವ್ರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಚಿಕ್ಕಿರೋದು ಚಿಕ್ಕ ಪಾತ್ರ ಆದರೂ ನನಗೆ ಏನು ಮಾಡೋಕ್ಕಾಗುತ್ತೋ ಅಷ್ಟು ಕೊಟ್ಟಿದ್ದೀನಿ. ನಾನು ಆ್ಯಕ್ಟ್ ಮಾಡುವಾಗ ಇನ್ನೂ ಚೆನ್ನಾಗಿ ಮಾಡ್ಬೋದು, ಇನ್ನೊಂದು ಟೇಕ್ ತೊಗೊಳ್ಳಿ, ಇನ್ನೊಂದು ಟೇಕ್ ತೊಗೊಳ್ಳಿ ಅಂತ ನಮ್ಮ ಮುಮ್ತಾಜ್ ಮುರಳಿ ಅವರು ತುಂಬ ಸಪೋರ್ಟ್ ಮಾಡಿ ನನ್ನ ಈ ಸ್ಕ್ರೀನಲ್ಲಿ ಬರೋ ಥರ ಮಾಡಿದ್ದಾರೆ. And thank you so much Murali sir, thank you sir. ತುಂಬಾ ಖುಷಿ ಆಗ್ತಿದೆ ನನಗೆ ಈ ಥರ ಕ್ರೇಜ್ ಬರೋದಂತ ನಾನು ಅಂದ್ಕೊಂಡಿರಲಿಲ್ಲ, ಬಟ್ ಅವ್ರು ಸಪೋರ್ಟ್ ಮಾಡ್ತಾರೆ ಅಂತ ತುಂಬ ಖುಷಿ ಆಗ್ತಿದೆ.
ಗೊತ್ತಿರಲಿಲ್ಲ.
ಇನ್ನು ಕನ್ನಡ ಚಿತ್ರರಂಗಕ್ಕೆ ಇನ್ನೂ ನನಗೆ ಅವಕಾಶ ಬಂದು ಅವ್ರನ್ನೆಲ್ಲ ಮನೋರಂಜನೆ ಕೊಡೋಕ್ಕೆ ತುಂಬ ಇಷ್ಟಪಡ್ತೀನಿ ಸರ್. ಒಳ್ಳೆ ಅವಕಾಶ ಬಂದು thank you.
ಈಗ ನೀವು ಸಿನಿಮಾ ನೋಡಿದ್ರಲ್ಲ ಸರ್, ಸಿನಿಮಾದಲ್ಲಿ ನಿಮ್ಮ ಸೀನ್ ಬಂದಾಗ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಏನು ಅನಿಸ್ತಾ ಇದೆ?
ಹಾಂ ಸರ್, ಸಖತ್ತಾಗಿತ್ತು. ನನಗಂತೂ ತುಂಬ ಎಕ್ಸೈಟ್ ಆಗಿತ್ತು. ಅಲ್ಲಿರೋರೆಲ್ಲ ನನ್ ನನಗೆ ಗೊತ್ತಿಲ್ಲ ಸರ್, ತುಂಬಾ ಎಕ್ಸೈಟ್ ಆಗಿದ್ದೀನಿ, ತುಂಬಾ ಖುಷಿ ಆಯ್ತು ಸರ್ ನನಗೆ.
ಈ ಥರ ಹೆಂಗಾಗಿದ್ದೀರಾ? ಮೊದಲನೇ ಸಿನಿಮಾಕ್ಕೆ ಇಷ್ಟೊಂದು ರೆಸ್ಪಾನ್ಸ್ ಸಿಗ್ತಾ ಇದೆ, ಇನ್ನೂ ಹಲವಾರು ಸಿನಿಮಾ ಮಾಡಬೇಕು ಅಂತ.
ಹಾಂ, ಖಂಡಿತ ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ. ಒಂದು ಎರಡು ಮಾತುಕತೆ ನಡೀತಾ ಇದೆ ಸದ್ಯದಲ್ಲಿ.
ಹಾಂ,
ಇನ್ನ ಬೇಗ, ಆದಷ್ಟು ಬೇಗ ಇನ್ನೊಂದ್ಸತಿ ತಾರೆ ಮೇಲೆ ಬರ್ಬೇಕಂತ ತುಂಬ ಇಷ್ಟ ಇದೆ. ಬಂದೇ ಬರ್ತೀನಿ ಸರ್.
ಬರೋದಕ್ಕಿಂತ ಮುಂಚೆ ಹೀರೋ ಥರ ರೆಡಿನೇ ಇದ್ಬಿಟ್ಟಿದ್ದೀರಲ್ಲ ಸರ್ ನೀವು.
ಅಯ್ಯೋ, thank you sir. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ, ಸಪೋರ್ಟ್ ಮಾಡಿ ಬೆಳೆಸಿ ಅಷ್ಟೇ ಸರ್ ನಾನು ಕೇಳ್ಕೊಳ್ಳೋದು.
Thank you sir.
Thank you sir.